ನಾನು ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳೇ, ಇತ್ತೀಚೆಗೆ ತಾವೊಂದು ಸಭೆಯಲ್ಲಿ ಇಸ್ಲಾಂ ಅಂದ್ರೆ ಶಾಂತಿ ಅಂತ ಹೇಳಿದ್ರಿ. ಡಾಕ್ಟರ್ ಅಹಮದ್ ಮೊಯುದ್ದೀನ್ ಸೈಯದ್ ಡಾಕ್ಟರ್, ಪ್ರಾಣ ಉಳಿಸುವ ಡಾಕ್ಟರ್ ಅಲ್ಲ, ಸಾಮೂಹಿಕ ನರಮೇಧದ ತಯಾರಿ ಮಾಡ್ತಿದ್ದಂತ ಭಯೋತ್ಪಾದಕ ಮೊಯುದ್ದೀನ್ ಸೈಯದ್ ಯಾವ ಶಾಂತಿ ಧರ್ಮಕ್ಕೆ ಸೇರಿದವನು? ಇನ್ನೊಬ್ಬ ಸೈಯದ್ ಮೊಹಮ್ಮದ್ ಸುಹೇಲ್ ಮತ್ತು ಆಜಾದ್ ಯಾವ ಶಾಂತಿ ಧರ್ಮಕ್ಕೆ ಸೇರಿದವನು? RDX ಎಲ್ಲ ಪತ್ತೆ ಆಯ್ತಲ್ಲ ದೇಶದ ಉದ್ದಗಲಕ್ಕೆ, ಯಾವ ಶಾಂತಿ ದೂತರು ಕಳಿಸ್ಕೊಟ್ಟಿದ್ದು? ಯಾವ ಶಾಂತಿ ಧರ್ಮಕ್ಕೆ ಸೇರಿದವರು? ಸ್ವಲ್ಪ ತಮ್ಮ ಹತ್ರಲ್ಲೂ ಇಂಟೆಲಿಜೆನ್ಸ್ ಇದೆ, ತಮಗೂ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಗುತ್ತೆ, ತರ್ಸ್ಕೊಳ್ಳಿ. ಮತ್ತು ಇನ್ನೊಬ್ಬ ಜೈಲಿನಲ್ಲಿ ನೀವು ಮೊಬೈಲ್ ಕೊಟ್ಟಿದ್ದೀರಲ್ಲ, ಅವನು ಯಾವ ಶಾಂತಿದೂತ? ಶಾಂತಿದೂತ ಅಂತ ಅವನ ಕೈಗೆ ಮೊಬೈಲ್ ಕೊಟ್ಟಿದ್ದೀರಾ ಅಂದ್ರೆ ದೇಶದ ಉದ್ದಗಲಕ್ಕೆ ಬಾಂಬ್ ಸ್ಫೋಟ ನಡೆಸೋದಕ್ಕೆ ನೆರವಾಗಲಿ ಅಂತ ಕರ್ನಾಟಕ ಜೈಲಲ್ಲಿ ಅವನಿಗೆ ಮೊಬೈಲ್ ಕೊಟ್ಟಿದ್ದೀರಾ ನೀವು? ಇವುಗಳಿಗೆಲ್ಲ ಮೊಬೈಲ್ನ ನಿಮ್ಮ ಜೈಲೊಳಗೆ ಪರಪ್ಪನ ಅಗ್ರಹಾರದಲ್ಲಿ ಕೊಟ್ಟಿದ್ರಲ್ಲ, ಏನು ಯಾರ ಹತ್ರ ಮಾತಾಡಕ್ ಕೊಟ್ಟಿದ್ರಿ? ಶಾಂತಿ ದೂತರ ಹತ್ರ ಮಾತಾಡಕ್ ಕೊಟ್ಟಿದ್ರಾ? ಅಥವಾ ಬಾಂಬ್ ಬ್ಲಾಸ್ಟ್ ಮಾಡೋರಿಗೆ ಡೈರೆಕ್ಷನ್ ಕೊಡ್ಲಿ ಅಂತ ಮೊಬೈಲ್ ಕೊಟ್ಟಿದ್ರಾ? ಏನಕ್ಕೆ ಕೊಟ್ಟಿದ್ರಿ ನೀವು ಮೊಬೈಲ್ನ? ಇನ್ಕಾಂಪಿಟೆಂಟ್ ಅಂತ ಹೇಳೋದು ಮಿಸ್ಟರ್ ಪ್ರಿಯಾಂಕರ್ಗೆ, ಭಯೋತ್ಪಾದಕರಿಗೆ ಮೊಬೈಲ್ ಕೊಟ್ಟ ಅಯೋಗ್ಯರಿದಾರಲ್ಲ ಅವ್ರನ್ನ ಇನ್ಕಾಂಪಿಟೆಂಟ್ ಅಂತ ಹೇಳೋದು. ಅವ್ರನ್ನ ಲೀಡ್ ಮಾಡ್ತಿರುವಂತ ಸರ್ಕಾರ ಇದೆಯಲ್ಲ ಅವ್ರಿಗೆ ಇನ್ಕಾಂಪಿಟೆಂಟ್ ಅಂತ ಹೇಳೋದು. ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಸರ್ಕಾರ ಇನ್ಕಾಂಪಿಟೆಂಟ್ ಅಲ್ಲ. ಆಪರೇಷನ್ ಸಿಂಧೂರ ಮೂಲಕ ಉತ್ತರ ಕೊಡೋದು ಇನ್ಕಾಂಪಿಟೆಂಟ್ ಅಲ್ಲ. ಬಿರಿಯಾನಿ ಕೊಡೋದಿದೆಯಲ್ಲ, ಯಾಸೀನ್ ಮಲ್ಲಿಕ್ ಜಿ ಅನ್ನೋದಿದೆಯಲ್ಲ, PMO ಆಫೀಸಿಗೆ ಕರೆದು ಹೈ ಟೀ ಕೊಟ್ಟು ಆಲಂಗಿಸ್ಕೊಳ್ಳೋದಿದೆಯಲ್ಲ, ಅದು ಇನ್ಕಾಂಪಿಟೆಂಟ್. ಇನ್ನು ಬೇರು ಉಳ್ಕೊಂಡಿದೆ ಭಯೋತ್ಪಾದಕರದು. ಕಾರಣ ಏನು ಅಂದ್ರೆ ಗೊಬ್ಬರ ನೀರು ಹಾಕುವಂತ ಕಾಂಗ್ರೆಸ್ನಂತ ಪಾರ್ಟಿ ಬದುಕಿರೋ ಕಾರಣಕ್ಕೆ, ಆ ಒಂದು ಮಾನಸಿಕತೆ ಬದುಕಿರೋ ಕಾರಣಕ್ಕೆ. ಆ ಮಾನಸಿಕತೆ ಸತ್ರೆ ಅವರು ಸಾಯ್ತಾರೆ. ಭಯೋತ್ಪಾದಕರಲ್ಲೂ ರಾಜಕಾರಣದ ಲಾಭ ನಷ್ಟ ಲೆಕ್ಕಾಚಾರ ಹಾಕುವಂತ ಮಾನಸಿಕತೆ ನಿಮ್ಮ ಪಾರ್ಟಿ ಒಳಗೆ ಬದುಕಿರೋ ಕಾರಣಕ್ಕೆ ಇಂಥವು ನಡೀತವೆ. ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಾಕಿದವರಿಗೆ ಕೇಸ್ ವಾಪಸ್ ತಗೊಂಡ್ರಲ್ಲ, ಅವರೇ ನಾಳೆ ಬಾಂಬ್ ಹಾಕಕ್ ಬಂದವರು. ಕುಕ್ಕರ್ ಬಾಂಬ್ ಇಷ್ಟವ್ರನ್ನ ಬ್ರದರ್ಸ್ ಅಂತ ಕರೆದ್ರಲ್ಲ, ಅವರೇ RDX ಬಾಂಬನ್ನು ತಯಾರು ಮಾಡೋರು. ಅವರಿಗೆ ಗೊಬ್ಬರ ನೀರು ಹಾಕುವಂಥ ರಾಜಕೀಯ ವ್ಯವಸ್ಥೆ ಎಲ್ಲಿವರೆಗೂ ಬದುಕಿರುತ್ತೋ ಅಲ್ಲಿವರೆಗೂ ಭಯೋತ್ಪಾದಕರು ಬದುಕಿರ್ತಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಗೊಬ್ಬರ ನೀರು ಹಾಕಲ್ಲ, ಅವ್ರನ್ನ ಬೇರೆ ಸಹಿತ ಕಿತ್ತಾಕೋ ಕೆಲಸವನ್ನು ಮಾಡಿದೆ, ಮಾಡ್ತೀವಿ.